ಕರ್ನಾಟಕ ಸರ್ಕಾರದ ಮಾನ್ಯ ಉಸ್ತುವಾರಿ ಸಚಿವರು, ಆರೋಗ್ಯ ಸಚಿವರಾಗಿರುವಂತಹ ರಾಜಕೀಯ ರಂಗದ ಕಣ್ಮಣಿಗಳು, ಗೌರವದ ಪ್ರೀತಿಯ ಅಭಿಮಾನದ ಸ್ವಾಗತ ನಮ್ಮವರಿಗೆ. ಕಾರ್ಯದರ್ಶಿಗಳು ಶ್ರೀಯುತ ಇನಾಯತ್ ಅಲಿ ಅವರು ಕೂಡ ವೇದಿಕೆಗೆ ಬರಬೇಕು. ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷ ವೇದಿಕೆ ಕ್ಷೇತ್ರದ ಬಹಳ ಉನ್ನತ ಮಟ್ಟದ ಹೆಸರು ಅದು ರಮಾನಾಥ ರೈಗಳ ಅಮೃತ ಹಸ್ತದೊಂದಿಗೆ ಪ್ರಜ್ವಲಿಸುವಂತಹ ದೀಪ. ಹೆಸರುವಾಸಿಯಾಗಿರುವಂತಹ ಶ್ರೀ ಅಭಯಚಂದ್ರ ಜೈನ್ ರವರು ಮಮತಾ ಗಟ್ಟಿಯವರ ಅಮೃತ ಹಸ್ತದೊಂದಿಗೆ ಪದ್ಮನಾಭ ಕೋಟ್ಯಾನ್ ಅವರಿಗೆ ಅಧಿಕಾರವನ್ನ ಹಸ್ತಾಂತರಿಸ್ತಾ ಇರುವಂತಹ ಸುಂದರವಾದಂತಹ ಕ್ಷಣ. ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಕೂಡ ಆಶೀರ್ವದಿಸೋಣ. ನಮ್ಮೆಲ್ಲರ ರಾಜಕೀಯ ಕ್ಷೇತ್ರದ ಕಣ್ಮಣಿಗಳಾಗಿರ್ತಕ್ಕಂಥ ಶ್ರೀಯುತ ಪದ್ಮನಾಭ ಸನ್ಮಾನಿಸುವಂತಹ ಅಭೂತಪೂರ್ವ ಗಳಿಗೆ ಈ ವೇದಿಕೆಯಲ್ಲಿ ಕಾಂಗ್ರೆಸ್ ಕಂಡಿರುವಂತದ್ದು. ಮುಂದಕ್ಕೂ ಕೂಡ ತಮ್ಮ ಮಾರ್ಗದರ್ಶನ ಏನಿದೆ ಇದು ನೂತನ ಅಧ್ಯಕ್ಷರಿಗೆ ಕೂಡ ನೀಡುವಂತೆ ಆಗಲಿ ಅನ್ನುವಂತಹ ಆಶಯದ ಹಿಡಿಯೋದ ಮುಖಾಂತರವಾಗಿ. ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ಸೇರ್ಪಡೆಗೊಂಡಂತಹ ಅಭೂತಪೂರ್ವ ಕ್ಷಣ ಇದು. ಮತ್ತೊಮ್ಮೆ
ಗತವೈಭವವನ್ನು ಮರಳಿ ತರಲಿಕ್ಕೆ ನೀವು ಇವತ್ತು ಇಲ್ಲಿ ಚಾಲನೆ ಕೊಟ್ಟಿದ್ದೀರಿ ಸರ್. ನಿಮ್ಮಂತ ನಾಯಕರು ಬಂದದ್ದು ಇವತ್ತು ಮಂಜುನಾಥ್ ಭಂಡಾರಿ ಅವರು ಯುವಕ ಕಾಂಗ್ರೆಸ್ ಮೂಲಕ, NSUI ಮೂಲಕ ಪಕ್ಷವನ್ನು ಕಟ್ಟಿದವರು ಅವರು. ಅದೇ ರೀತಿ ನಮಗೆಲ್ಲ ನಾವು ಕೆಲವು ಹಲವಾರು ತಪ್ಪು ಮಾಡ್ತೇವೆ, ನಮ್ಮ ಕಿವಿ ಹಿಂಡುವಂಥವರು ಮಂಜುನಾಥ್ ಭಂಡಾರಿ ಅವರು. ಈ ಭಾಗದ ಕಾರ್ಯಾಧ್ಯಕ್ಷರಾಗಿ ಇಲ್ಲಿಯ ಉಸ್ತುವಾರಿ ಅವರು ಕೂಡ ಆಗಿದ್ದಾರೆ. ಅವರು ಕೂಡ, ಅದ್ರ ಜೊತೆ ನಮ್ಮ ರಮಾನಾಥ್ ರೈ ಅವರು ಕೂಡ ಇದ್ದಾರೆ. ವಿನಯ್ ಕುಮಾರ್ ಸರ್ ಈ ಭಾಗದ ಸಂಸದರಾಗಿದ್ದೀರಿ. ನೀವೆಲ್ಲರ ಸಮ್ಮುಖದಲ್ಲಿ ಪಕ್ಷದ ಕಾರ್ಯಾಲಯ ಹಾಗೆ ನಮ್ಮ ಪದಗ್ರಹಣ ಕಾರ್ಯಕ್ರಮ ಆಗಿರುವುದು ನಮ್ಮ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಅವರ ಸೇವೆ ನಾವು ಯಾವಾಗಲೂ ನೆನಪು ಮಾಡ್ತೇವೆ. ಅವರಿಗೂ ಕೂಡ ಇನ್ನು ಮುಂದೆ ಈಗ ಗ್ಯಾರಂಟಿ ಸಮಿತಿಯಲ್ಲಿದ್ದಾರೆ, ಇನ್ನು ಮುಂದೆಯೂ ಕೂಡ ಅವರ ಜೀವನದಲ್ಲಿ ರಾಜಕೀಯ ದೊಡ್ಡ ಮಟ್ಟದಲ್ಲಿ ಅವರು ಬೆಳೆಯಲಿ ಎಂದು ನಾನು ಆಶಿಸ್ತಾ ಇದ್ದೇನೆ. ಇವತ್ತು ಖಂಡಿತವಾಗಿಯೂ ಈ ಕಚೇರಿಯ ಮೂಲಕ ಹಗಲಿರುಳು ನಾವು ಈ ಕಾರ್ಯಕ್ಕೆ, ಈ ಪಕ್ಷದಲ್ಲಿ, ಈ ಬ್ಲಾಕಿನಲ್ಲಿ ಪಕ್ಷವನ್ನು ಕಟ್ಟಿ ನಮ್ಮ ರಾಹುಲ್ ಗಾಂಧಿ ಅವರನ್ನು ಪ್ರಧಾನಮಂತ್ರಿ ಮಾಡುವವರೆಗೆ ನಾವು ಹಿಂದೆ ಇಡುವುದಿಲ್ಲ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಡಿ, ಅವರ ಒಂದು ಏನೋ ಪಲ್ಸ್ ಚೆನ್ನಾಗಿದೆ. ಹೊಸ ಕಚೇರಿ ಬಂದಿದೆ, ಹೊಸ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಆ ನೂತನ ಅಧ್ಯಕ್ಷರ ಇವತ್ತು ಪದಗ್ರಹಣ ಆಗಿದೆ. ಅವರು ಧಾರ್ಮಿಕ ರಂಗದಲ್ಲಿ, ಧಾರ್ಮಿಕ ವೃತ್ತಿಯಲ್ಲಿ ರಾಜ್ಯ ಮಟ್ಟದ ಸದಸ್ಯರಾಗಿದ್ದುಕೊಂಡು ರಾಜ್ಯಕ್ಕೆ ಒಂದು 20 ಕೋಟಿ ರೂಪಾಯಿ ನಮ್ಮ ಜಿಲ್ಲೆಗೆ ಅನುದಾನವನ್ನು ತಂದುಕೊಟ್ಟಿದ್ದಾರೆ. ನಮ್ಮದೇ ಕ್ಷೇತ್ರದ ದೇವಸ್ಥಾನಕ್ಕೆ 1 ಕೋಟಿ 80 ಲಕ್ಷ ಅನುದಾನವನ್ನು ತಂದುಕೊಟ್ಟಂತಹ ಒಬ್ಬ ನಾಯಕ BL Padmanabha Kotian. ಅದೇ ರೀತಿ ಸಹಕಾರ ರಂಗದಲ್ಲಿ ಮೂತದಾರರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು, ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸೇವೆ ನಮ್ಮ ಇವತ್ತು ನನ್ನ ಒಂದು ಇನ್ನಿಂಗ್ಸ್ ಅನ್ನು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ದೇವರು ಒಳ್ಳೇದು ಮಾಡಲಿ. ಯಾವುದೇ ಕಾರ್ಯಕರ್ತರಿಗಾಗಿ ನಮ್ಮ ಈ ಭಾಗದ ಜನರಿಗೆ ಏನಾದರೂ ತೊಂದರೆ ಆದರೆ ನಿಮ್ಮ ನೇತೃತ್ವದ ಈ ಆರೋಗ್ಯ ಸಚಿವಾಲಯದ ಅಧಿಕಾರಿಗಳು ಸರ್, ಹಾಗೂ ನಮ್ಮ ಜಿಲ್ಲಾ ಎಲ್ಲ ಅಧಿಕಾರಿಗಳು ಏನಾದರೂ ಒಂದು ನಾವು ಯಾವ 12 ಗಂಟೆ 1 ಗಂಟೆಗೆ ಫೋನ್ ಮಾಡಲಿ ಸರ್, ICU ಅಲ್ಲಿ ಇಂಥದ್ದೆಲ್ಲ ಕೆಲಸ ಬರೋದು ರಾತ್ರಿ 1 ಗಂಟೆ 2 ಗಂಟೆಗೆ, ಅದು ಟೈಮ್ ಹೇಳಲಿಕ್ಕೆ ಆಗುದಿಲ್ಲ. 12 ಗಂಟೆ ರಾತ್ರಿ ಫೋನ್ ಮಾಡಿದ್ರು ಕೂಡ DHO ಆಗಲಿ, DMO ಆಗಲಿ ಎಲ್ಲ ಅಧಿಕಾರಿಗಳು ಸ್ಪಂದಿಸುವಂತ ಕೆಲಸ ಆಗ್ತಾ ಇದೆ. ಆರೋಗ್ಯ ಇಲಾಖೆಯಲ್ಲಿ ದೊಡ್ಡ ಮಟ್ಟದ ಒಂದು ಕ್ರಾಂತಿಯನ್ನು ಮಾಡ್ತಾ ಇದೆ ಸರ್. ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ನಮಗೆಲ್ಲರಿಗೂ ಗೊತ್ತಿರ್ಬೋದು ಯಾವ ರೀತಿ ಅಶಾಂತಿಯ ವಾತಾವರಣ ತಂದು ನಮ್ಮ ಜಿಲ್ಲೆಯ ಒಂದು ಶಾಂತಿಯನ್ನು ಪುನಃಸ್ಥಾಪಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರನ್ನು ಪುನಃ ನಮಗೆ ಒಂದು ಹೆಮ್ಮೆಯನ್ನು ತರುವಂತಹ ಕೆಲಸ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಆಗಿದೆ. ಅದಕ್ಕಾಗಿ ಅದಕ್ಕೆ ಸಹಕರಿಸಿದಂಥ ನಮ್ಮ ಈ ಭಾಗದ ಉಸ್ತುವಾರಿ ನಮ್ಮ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿ ಅವರು, ನಿಮಗೆಲ್ಲ ಎಲ್ಲ ಇರುವಂಥ ಎಲ್ಲ ನಾಯಕರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ಹೆಜ್ಜೆಯನ್ನು ನಾವು ಇಟ್ಟು ಇಲ್ಲಿ ಪಕ್ಷದ ಧ್ವಜವನ್ನು ಮೇಲೆ ಕೇಳಿಸ್ತೇವೆ ಎಂಬ ಮಾತನ್ನು ಕೊಟ್ಟಿದ್ದಾರೆ. ಅಂತ ಎಲ್ಲ ನಮ್ಮ ಸಿದ್ದರಾಮಯ್ಯ ಅಂತ ಹೇಳಿದ್ರೆ ಒಂದು ಆಡಳಿತ ಯಂತ್ರಕ್ಕೆ ಒಂದು ದೊಡ್ಡ ಹೆಸರು ಅದು. ಆ ಸಿದ್ದರಾಮಯ್ಯರವರು ಒಂದು ಆಡಳಿತ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಆಡಳಿತ ಅಂತ ಹೇಳ್ತೇವೆ. ಅವರು ಮಾಡಿದಂಥ ಒಂದು ಭಾಗ್ಯಗಳಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವನಿಧಿ, ಅನ್ನಭಾಗ್ಯ, ಕೃಷಿ ಭಾಗ್ಯ, ಕ್ಷೀರಭಾಗ್ಯ, ಹಲವಾರು ಯೋಜನೆ ಭಾಗ್ಯಗಳ ಸರದಾರರಾದಂಥ ಸಿದ್ದರಾಮಯ್ಯ ಅವರನ್ನು ನೆನಪಿಸಿಕೊಂಡು ಇವತ್ತು ಸಂಘಟನೆ ಅಂತ ಹೇಳಿದರೆ ನಾವು ನೆನಪಿಸುವಂಥದ್ದು DK Shivakumar ಅವರು, ನಮ್ಮ ಪಕ್ಷದ ಅಧ್ಯಕ್ಷರು. ಇವತ್ತು ಬೂತ್ ಅಂದ್ರೆ ಏನು, ಬ್ಲಾಕ್ ಅಂದ್ರೆ ಏನು, ಜಿಲ್ಲಾ ಕಾಂಗ್ರೆಸ್ ಅಂತ ಏನು ಅಂತ ಹೇಳಿ ತೋರಿಸಿ ಸಂಘಟನೆಯ ಮೂಲಕ ಪಕ್ಷವನ್ನು ಅಧಿಕಾರಕ್ಕೆ ತಂದಂತಹ DK Shivakumar ಅವರನ್ನು ಕೂಡ ನೆನಪಿಸಿಕೊಂಡು ಅವರೆಲ್ಲರ DK Shivakumar, Siddaramaiah, Rahul Gandhi, Mallikarjun Kharge ಅವರ ನೇತೃತ್ವದಲ್ಲಿ ಇನ್ನು ಮುಂದೆ ನಾವೆಲ್ಲ ಪಕ್ಷವನ್ನು ಈ ಭಾಗದಲ್ಲಿ ಕಟ್ಟುವಂತ ಕೆಲಸ ಮಾಡೋಣ ಎಂಬ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಶ್ರೀಯುತ ಪದ್ಮನ್ನ ಪದ್ಮನ್ನಗೆ ಒಂದು ಇರೆಗೆ ತಮ್ಮನ ಬಲ್ಮನದ ಪೊರ್ಲ ಕಂಟಿದ ಕ್ಷಣದಲ್ಲಿ ಗುರುಪುರ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾದಂತಹ ಶ್ರೀಯುತ ಪದ್ಮನಾಭ ಕೋಟ್ಯಾನ್ ಅವರಿಗೆ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಸಲ್ಲಿಸಿದಂತಹ ಸನ್ಮಾನ ಇದು. ನಿಮ್ಮ ಅಧಿಕಾರದ ಅವಧಿಯಲ್ಲಿ ಮತ್ತಷ್ಟು ಉನ್ನತ ಮಟ್ಟದ ಬದಲಾವಣೆ ಕೂಡ ಈ ಕಾಂಗ್ರೆಸ್ ಪಕ್ಷ ಕಾಣಲಿ ಅನ್ನುವಂತಹ ಸದಾಶಯದೊಂದಿಗೆ ತುಳುನಾಡಿನೆಲ್ಲ ದೈವ ದೇವರುಗಳ ಅನುಗ್ರಹ
ಸಾಧನೆ ಮಾಡಬಹುದು. ಹಾಗೆಯೇ ನಮಗೆ ತುಂಬ ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಒಂದು ಮುಂದಕ್ಕೆ ಪಕ್ಷ ಸಂಘಟನೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಾವು ಎಲ್ಲರಿಗೂ ಹೇಳುದು, ನಮ್ಮಲ್ಲಿ ವೈಯಕ್ತಿಕ ಏನಾದರೂ ಇರ್ಬೋದು, ತುಂಬ ಹಿಂದೆ ಮುಂದೆ ಮುಂದೆ ಇನ್ನು ಏನು ಆಗ್ಬೇಕಂತಂದ್ರೆ ಅದ್ರ ಬಗ್ಗೆ ಮಾತ್ರ ಚರ್ಚೆ ಮಾಡುವ. ಹಿಂದೆ ಏನು ಅದು ತೊಂದರೆ ಆಗಿದೆ, ಒಬ್ಬರಿಗೆ ಮನಸ್ತಾಪ ಆಗಿದೆ, ಅದೆಲ್ಲ ಬಿಟ್ಟು ಬಿಡುವ. ಪಕ್ಷ ಅಂದ್ರೆ ಒಂದು ಕುಟುಂಬ, ಒಂದು ಮನೆ ಇದ್ದ ಹಾಗೆ. ಅದರಲ್ಲಿ ಅಣ್ಣ ತಮ್ಮಂದಿರಿಗೂ ಹೆಂಡತಿ ಮಕ್ಕಳ ಎಲ್ಲ ಜಗಳ ಆಗ್ತದೆ, ತೊಂದರೆ ಆಗ್ತದೆ. ಅದು ಆದರೂ ಅದನ್ನು ಒಂದು ಸ್ವಲ್ಪ ದೂರ ಇಟ್ಟು ಇನ್ನು ಮುಂದಕ್ಕೆ ಬರುವಂತಹ ಪಂಚಾಯತ್ ಎಲೆಕ್ಷನ್ ಆಗಲಿ, ತಾಲೂಕು ಪಂಚಾಯತ್ ಆಗಲಿ, ಯಾವುದೆಲ್ಲ ಏನಾದರೂ ಏನು ಎಲೆಕ್ಷನ್ ಬರ್ತದೆ ಅದರಲ್ಲಿ ನಮ್ಮ ಕಾರ್ಯಸಾಧನೆ ತೋರಿಸಿ ಪಕ್ಷವನ್ನು ಮುಂದೆ ಕಂಡು ಹೋಗುವಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ನಾವು ಕೆಲಸ ಮಾಡುವಂತ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ.
ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಪ್ರಧಾನಮಂತ್ರಿ ಪಟ್ಟವನ್ನು ತ್ಯಾಗ ಮಾಡಿದಂಥ ಸೋನಿಯಾ ಗಾಂಧಿ ಅವರ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಅನೇಕ ವರ್ಷಗಳ ಕಾಲ ನಿರಂತರವಾಗಿ ಕ್ರಾಂತಿಕಾರಿಕವಾದಂತಹ ಕಾರ್ಯಕ್ರಮವನ್ನು ತಂದು ಸಮಾಜದ ಏಳಿಗೆಗೋಸ್ಕರ ಅನೇಕ ರೀತಿಯ ಕಾರ್ಯಕ್ರಮವನ್ನು ಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಇದರ ಇವತ್ತು ಬ್ಲಾಕ್ ಕಾಂಗ್ರೆಸ್ನ, ಆ ಪಕ್ಷದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ
ಬ್ಲಾಕಿನ ಕಾರ್ಯಕರ್ತರ ಸಭೆ ಇದು ನಿಜವಾಗ್ಲೂ ಕೂಡ ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಆಗಿದೆ ಮತ್ತು ಬಹಳ ಅರ್ಥಪೂರ್ಣವಾಗಿ ಆಯೋಜನೆ ಆಗಿದೆ. ಆದ್ದರಿಂದ ಈ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಭಾಗದ ನಮ್ಮ ಪಕ್ಷದ ಮುಖಂಡ, ಕಳೆದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಕೂಡ ಹೋರಾಟವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಇನಾಯತ್ ಅಲಿ ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಂದು ಬ್ಲಾಕಿನ ಸಭೆ ಬಹಳ ಮುಖ್ಯ. ಅದು ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದ್ದರೆ ಅದು ಇಡೀ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಕೆಪಿಸಿಸಿ ಗಟ್ಟಿಯಾಗಿದ್ದು ಅಥವಾ ಜಿಲ್ಲಾ ಕಾಂಗ್ರೆಸ್ ಗಟ್ಟಿಯಾಗಿದ್ದು ಬ್ಲಾಕ್ ಗಟ್ಟಿಯಾಗಿಲ್ಲದೆ ಹೋದರೆ ಅವಾಗ ಕಾಂಗ್ರೆಸ್ ಗಟ್ಟಿಯಾಗಿರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಂದಿನ ದಿವಸಗಳಲ್ಲಿ ಯಾವ ರೀತಿಯಾಗಿ ನಾವು ಪಕ್ಷದ ಸಂಘಟನೆಯನ್ನು ಮಾಡಬೇಕು ಮತ್ತು ಪಕ್ಷವನ್ನು ಬಲಿಷ್ಠವಾಗಿ ಹೇಗೆ ಕಟ್ಟಬೇಕು ಅಂತ ಒಂದು ಮಾರ್ಗವನ್ನ, ದಾರಿಯನ್ನ ಇವತ್ತು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಲ್ಲ ಅಂತ ಹೇಳಕ್ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಇಡೀ ದೇಶದಲ್ಲೇ ಸವಾಲು ಎದುರಿಸ್ತಾ ಇದ್ದೇವೆ.
ಅದು ಎಲ್ಲ ಜಿಲ್ಲೆಗಳಿಂದ ಅತಿ ಹೆಚ್ಚು ನಮಗೆ ಇಲ್ಲಿ ಎದುರಾಳಿ ಬಲಿಷ್ಠವಾಗಿರುವಂತಹ ಒಂದು ಜಿಲ್ಲೆ ಅಂತ ಹೇಳಿದ್ರೆ ಅದು ಈ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾವು ಹೇಳ್ಬೋದು. ಜನರ ಮಧ್ಯೆ ಯಾವ ರೀತಿಯಾಗಿ ಜನರನ್ನ ದಾರಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅನ್ನ ನಾವು ಅತ್ಯಂತ ಬಲಿಷ್ಠವಾಗಿ ಕಟ್ಟುವಂತ ಕೆಲಸ ಏನಿದೆ, ಈಗಾಗಲೇ ನಮ್ಮ ಇನಾಯತ್ ಅಲಿ ಅವರು ಭಾಷಣದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರು. ಕಾಂಗ್ರೆಸ್ ಅನ್ನ ಸರಿಯಾದ ರೀತಿಯಲ್ಲಿ ಸ್ಥಾಪನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ನಾವು ಗೆದ್ದು ಬಂದ್ರೆ ಖಂಡಿತವಾಗಿಯೂ ಈ ಇಡೀ ರಾಜ್ಯ ಮತ್ತೊಮ್ಮೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ, ಇಡೀ ದೇಶಕ್ಕೆ ಮತ್ತೆ ಕಾಂಗ್ರೆಸ್ ಅನ್ನ ಕಟ್ತಕ್ಕಂಥದ್ದಕ್ಕೆ ಒಂದು ಅವಕಾಶ ಆಗ್ತದೆ. ದೇಶದಲ್ಲಿ ಬಹಳ ಒಂದು ವ್ಯವಸ್ಥೆ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾವಣೆ ಆಗಿ ಆಗ್ತಾ ಇದೆ. ಯಾವ ಪ್ರಜಾಪ್ರಭುತ್ವ ಅಂತ ನಾವೇನ್ ಹೇಳ್ತಾ ಇದ್ದೋ, ಹಿಂದಿನ ಅನೇಕ ಸರ್ಕಾರಗಳು ಬಂದಿದೆ, ಕಾಂಗ್ರೆಸ್ ಸರ್ಕಾರಗಳಿತ್ತು, ಬೇರೆ ಯುನೈಟೆಡ್ ಫ್ರಂಟ್ ಸರ್ಕಾರಗಳಿತ್ತು, ಹಿಂದೆ ಬಿಜೆಪಿ ಸರ್ಕಾರ ಕೂಡ, NDA ಕೂಡ ಇತ್ತು. ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, VP Singh ಅವರು ಪ್ರಧಾನಮಂತ್ರಿ ಆಗಿದ್ರು, ದೇವೇಗೌಡರು ಆಗಿದ್ರು, ಮೊರಾರ್ಜಿ ದೇಸಾಯಿ ಆಗಿದ್ರು, ಎಲ್ಲರೂ ಆಗಿದ್ರು, ನೆಹರು ಅವರು, ಇಂದಿರಾ ಗಾಂಧಿ ಅವರು, ನರಸಿಂಹರಾಯರು, ಮನಮೋಹನ್ ಸಿಂಗ್ ಆಗಿದ್ರು. ಅವರೆಲ್ಲ ಆಡಳಿತ ಯಾವತ್ತೂ ಕೂಡ ನಮ್ಮ ಪ್ರಜಾಪ್ರಭುತ್ವದವನ್ನ ಅದಕ್ಕೆ ಧಕ್ಕೆ ಬರುವಂತ ರೀತಿಯಲ್ಲಿ ಯಾರು ಕೂಡ ಕೆಲಸ ಮಾಡಿರಲಿಲ್ಲ. ಈ ದೇಶದ ಒಂದು ಏನು ಮೂಲ ಸಿದ್ಧಾಂತ, ಜಾತ್ಯತೀತ ವ್ಯವಸ್ಥೆ, ಪ್ರಜಾಪ್ರಭುತ್ವ, ಸಾಮಾಜಿಕ ಆ ರೀತಿಯಾದಂಥ ಸರ್ಕಾರಗಳು ಈ ದೇಶದಲ್ಲೇ ಬಂದಿದೆ ಹೊರತು ಇವತ್ತು ಬಂದಿರತಕ್ಕಂಥ ಸರ್ಕಾರ ಅದರ ದೃಷ್ಟಿಕೋನವೇ ಬೇರೆ ಇದೆ. ಇವತ್ತು ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಅವರು ಒಂದೇ ಒಂದು ಉದ್ದೇಶ ಏನಂತ ಹೇಳಿದ್ರೆ ವಿರೋಧ ಪಕ್ಷಗಳನ್ನ ಮುಗಿಸ್ಬೇಕು, ಯಾರು ನನ್ನ ಮುಂದೆ ನಿಂತ್ಕೋಬಾರ್ದು, ಯಾರು ನನಗೆ ಪ್ರಶ್ನೆ ಮಾಡಬಾರ್ದು, ಮತ್ತು ಈ ದೇಶದಲ್ಲಿ ಇವತ್ತೇನು ಕೋಮುವಾದವನ್ನು ಉಪಯೋಗಿಸಿಕೊಂಡು ಎಲ್ಲವನ್ನು ಕೂಡ ತಮ್ಮ ಒಂದು ಕಂಟ್ರೋಲ್ಗೆ ತಗೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ತಪ್ಪು ಮಾಡಿದ್ರು ಕೂಡ ಇವತ್ತು ಮಾಧ್ಯಮಗಳು ಹೊರಗೆ ಬರೋದಿಲ್ಲ, ಚರ್ಚೆ ಆಗೋದಿಲ್ಲ. ಅವ್ರು ಏನೇನು ಹೇಳಿಕೆಗಳು ಕೊಡ್ತಾರೆ ಅದಕ್ಕೆ ಯಾರು ಕೂಡ ನೀವು ಕೊಟ್ಟಿರ್ತಕ್ಕಂಥ ಹೇಳಿಕೆ, ನೀವು ಕೊಟ್ಟಿರ್ತಕ್ಕಂಥ ಮಾತಿಗೆ ನೀವು ಬದ್ಧರಾಗಿದ್ದೀರಿ ಅಂತ ಕೇಳೋದಕ್ಕೂ ಕೂಡ ಇಲ್ಲ. ಆಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಜನರಿಗೆ ಅನುಕೂಲ ಆಗ್ತದೆ. ಇದು ನಾವು ಮಾಡ್ತಾ ಇರೋ ನಮ್ಮ ಒಂದು ಚಿಂತನೆ ಇದು. ಆದ್ರೆ ನಮ್ಮ ಬಿಜೆಪಿಯವರಿಗೇನು, ಹೇಗಾದ್ರೂ ಮಾಡಿ ಇಲ್ಲಿ ನಾವು ಇದನ್ನು ತಪ್ಪಿಸ್ಬೇಕು. ಇವತ್ತು ಅವ್ರಿಗೆ ನಾವು ಮಾಡ್ತಾ ಇರೋದು ನೋಡಿ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಕಾನೂನು ಒಂದ್ ಕಡೆ ಸ್ಟ್ರಿಕ್ಟ್ ಮಾಡಿ ಇಟ್ಬಿಟ್ಟಿದ್ದೀವಿ. ಯಾರಾದ್ರೂ ಏನಾದ್ರೂ ಬಾಲ ಬಿಚ್ಚಿದ್ರೆ ಅವ್ರನ್ನ ಅಲ್ಲೇ ಮುಗಿಸುವಂತ ಕೆಲಸವನ್ನ ಮಾಡೋದಕ್ಕೆ ನಾವು ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ಬಿಟ್ಟಿದ್ದೀವಿ, ಯಾರೇ ತಪ್ಪು ಮಾಡಿದ್ರು ಕೂಡ ನೀವು ಅವ್ರನ್ನ ಬಿಡಬೇಡಿ, ನಮ್ಗೆ ಇಲ್ಲಿ ಶಾಂತಿ ನೆಮ್ಮದಿ ಬೇಕು. ಅದನ್ನ ಯಾವುದೇ ಮಾಫಿಯಾ ಇರಲಿ, ಅದು ಗಣಿ ಮಾಫಿಯಾನೋ, ಭೂ ಮಾಫಿಯಾನೋ, ಲ್ಯಾಂಡ್ ಸ್ಯಾಂಡ್ ಮಾಫಿಯಾನೋ, ಲ್ಯಾಟ್ರೈಟ್ ಮಾಫಿಯಾನೋ, ಯಾವುದೇ ಇರಲಿ, ಯಾರೇ ಯಾರೇ ಆಗಿರಲಿ, ಯಾರನ್ನು ಬಿಡಬೇಡಿ.
ಜನರಿಗೆ ನೆಮ್ಮದಿಯ ಬದುಕು ಮತ್ತು ಅಭಿವೃದ್ಧಿ ಇದನ್ನು ಮಾಡೋದಕ್ಕೆ ನಾವು ಹೊರಟಿದ್ದೇವೆ. ಇವತ್ತು ನಾವು ಆ ರೀತಿಯಾಗಿ ಚಿಂತನೆ ಮಾಡ್ತಕ್ಕಂಥದ್ದು. ಆದ್ರೆ ಅವ್ರದ್ದು ಏನಂತ ಹೇಳಿದ್ರೆ ಹೇಗೆ ಬೆಂಕಿ ಹಚ್ಬೋದು. ಮೊನ್ನೆ ಧರ್ಮಸ್ಥಳದ ಮತ್ತು ಏನು ಅದ್ರಲ್ಲಿ ಆಗಿರ್ತಕ್ಕಂಥ ಪ್ರಕರಣ, ಅದನ್ನು ಉಪಯೋಗಿಸೋಕೆ ಏನೇನೋ ಪ್ರಯತ್ನ ಮಾಡೋದು, ಹೇಗಾದ್ರೂ ಮಾಡಿ ಇದ್ರಲ್ಲಿ ನಾವೇನಾದ್ರೂ ಒಂದು ಮಾಡ್ಕೊಂಡು ನಮ್ಮ ಲಾಭಕ್ಕೆ ತಗೊಳ್ಬೇಕು ಅಂತ. ಆದ್ರೆ ನಮ್ಮ ಆಡಳಿತ ಯಾರ ಪರನೂ ಕೂಡ ಇರಲಿಲ್ಲ. ನಾವು ಬಗೆಹರಿಸುವಂತ ಕೆಲಸ ಕಾರ್ಯಗಳನ್ನ ಖಂಡಿತವಾಗಿಯೂ ಮಾಡಬೇಕು, ಮಾಡ್ತಾ ಇದ್ದೀವಿ. ಇನ್ನೂ ಕೆಲವು ಸಮಸ್ಯೆಗಳಿದೆ ನಮ್ಮ ಜಿಲ್ಲೆಯಲ್ಲಿ. ಈಗ 9/11 ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದಾರೆ, ಸಮಸ್ಯೆ ಇದೆ, ಅದು ನಾವು ಸೃಷ್ಟಿ ಮಾಡಿರುವಂಥದ್ದಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗಲೇ ಸೃಷ್ಟಿ ಆಯ್ತದು. ಆಮೇಲೆ ಅದು ಕೋರ್ಟಿನ ಆದೇಶ ಬಂದಿರೋದು ಅದಾಗಿದೆ. ಈಗ ಅದನ್ನು ಬಗೆಹರಿಸ್ತಕ್ಕಂಥದ್ದಕ್ಕೆ ನಾನು ನಮ್ಮ ಕಂದಾಯ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರ ಜೊತೆ ಮಾತನಾಡಿದ್ದೇನೆ, ಅದನ್ನು ಮಾಡ್ತಾ ಇದ್ದೀವಿ. ಈ ತರದ ಹಲವಾರು ಯೋಜನೆಗಳೇನಿದೆ ನಮ್ಮ ಕಡೆಯಿಂದ ಮಾಡೋದಕ್ಕೆ ನಾವು ಮುಂದೆ ನಿಂತಿದ್ದೇವೆ, ಮಾಡ್ತೀವಿ. ಇವತ್ತು ನಾವು ಪಕ್ಷವನ್ನ ನಮ್ಮ ಕಾರ್ಯಕರ್ತರು ಇವತ್ತು ನಾವು ತಯಾರಾಗಬೇಕು. ರಮಾನಾಥ್ ರೈ ಅವರು ಹೇಳಿದಾಗೆ ನಾವು ಕಾಂಪ್ರಮೈಸ್ ಆಗಬಾರ್ದು. ಕಾಂಪ್ರಮೈಸ್ ಆದರೆ ಅಲ್ಲಿಗೆ ನಮ್ಮ ಕತೆ ಮುಗೀತು. ನಮ್ಮ ಏನು ನಾವು ಯಾವ ಒಂದು ಸಿದ್ಧಾಂತಕ್ಕೆ ಈ ಪಕ್ಷ ನಿಂತಿದೆ, ನಮಗೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ನು, ದಲಿತ, ಹಿಂದುಳಿದ ಅಥವಾ ಮೇಲ್ವರ್ಗ, ಕೆಳವರ್ಗ ಅದು ಮುಖ್ಯ ಅಲ್ಲ. ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ ಎಲ್ರಿಗೂ ಸಹಾಯ ಆಗ್ತಾ ಇದೆ. ಅಂತ ಹೇಳಿದ್ರೆ ಸಮಾಜ ಮೇಲ್ ಬರಬೇಕು, ಸಾಮರಸ್ಯ ಇರಬೇಕು, ಪ್ರೀತಿ ವಿಶ್ವಾಸ ಬೆಳಿಬೇಕು, ಆ ಚಿಂತನೆ ಬೇಕಲ್ಲ. ಬೆಂಕಿ ಹಚ್ಚುವಂಥದ್ದು ಬಹಳ ಸುಲಭ, ಬೆಂಕಿ ಆರಿಸುವಂಥ ಕೆಲಸ ಅದು ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಪಕ್ಷ.